ಇವತ್ತು ನನ್ನ ಮಗಳು ಕಾವ್ಯಂಗೆ ನನ್ನ ಕೈಯಾರೆ ಊಟ ಮಾಡಿಸ್ತೀನಿ ಅವಳು ನನ್ನ ಜೊತೆ ಇನ್ನು ಒಂದೇ ತಿಂಗಳಿರೋದು ಆಮೇಲೆ ಅವಳಿಗೆ ಈ ಅಮ್ಮನ ಕೈ ತುತ್ತು ಯಾವಾಗ್ಲೂ ಸಿಗೋದು ಎಷ್ಟು ಹಚ್ಕೋ ಅವಳು ಈ ಒಂದ್ ತಿಂಗಳಲ್ಲಿ ನನ್ನ ಕೈ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನೋಡ್ಕೋತೀನಿ ಅಮ್ಮ ಮಗಳೇ ಕಾವ್ಯ ಏನಮ್ಮ ಇದ್ದಕ್ಕಿದ್ದಂಗೆ ಈ ಅಮ್ಮನ ಮೇಲೆ ಪ್ರೀತಿ ಉಕ್ಕು ಬರ್ತಾ ಇದೆ ಅದೇನೋ ಗೊತ್ತಿಲ್ಲ ಅಮ್ಮ ನೀನು ನನಗೋಸ್ಕರ ಪ್ರೀತಿನೆಲ್ಲ ಧಾರ ಎದ್ಬಿಟ್ಟಿದ್ಯಾ ನನಗೆ ಅಂತ ಎಷ್ಟು ಸಪೋರ್ಟ್ ಮಾಡಿದ್ಯಾ ನೀನು ನಿನ್ನಿಂದ ನಾನು ಬಾಳ ಕಲ್ತಿದ್ದೀನಮ್ಮ ನಾನು ಇನ್ನೊಂದೇ ತಿಂಗಳಲ್ವಾ ಇಲ್ಲಿರೋದು ಅದಕ್ಕೆ ಅಮ್ಮ ಇರೋಷ್ಟು ದಿನ ನಿನ್ ಜೊತೆ ತುಂಬಾ ತುಂಬಾ ಪ್ರೀತಿಯಿಂದ ಇರಬೇಕು ಅಂತ ಅಮ್ಮ ನಾನಂತೂ ಇಲ್ಲಿಂದ ಹೋದ್ಮೇಲೆ ನಿನ್ನನ್ನ ತುಂಬಾ ಮಿಸ್ ಮಾಡ್ಕೋತೀನಮ್ಮ ನಾನಿಲ್ಲಿಂದ ಹೋದ್ಮೇಲೆ ನೀವೆಲ್ಲ ನನ್ನನ್ನ ಮರೆಯೋದಿಲ್ಲ ತಾನೆ ಅಯ್ಯೋ ಹುಚ್ಚುಡ್ಗಿ ಏನಂತ ಮಾತಾಡ್ತಿದ್ಯಮ್ಮ ನೀನು ನಿನ್ನನ್ನ ನಾವು ಮರಿತೀವ ಅದು ನಾನು ನನ್ ಪ್ರಾಣ ನಾನು ನಿನ್ನ ಮರೆಯೋದಿಲ್ಲ ನೀನೇನು ಯೋಚನೆ ಮಾಡ್ಬಿಡಕಂದ ನಿನಗೇನಾದ್ರು ಈ ಅಮ್ಮನ್ ನೋಡ್ಬೇಕು ಅಂತ ಅನ್ಸಿದ್ರೆ ಒಂದ್ ಫೋನ್ ಮಾಡು ನಾನೇ ಬಂದ್ಬಿಡ್ತೀನಿ ನೀನ್ ಏನಾದ್ರು ಆಗ್ಲಿಲ್ಲ ಅಂದ್ರೆ ಅದೇನೇ ಏನೇ ಕೆಲ್ಸ ಇರ್ಲಿ ಎಲ್ಲ ಪಕ್ಕಕ್ಕಿಟ್ಟು ನಿನ್ನ ಅಂತ ಹೋಡ್ ಬಂದ್ಬಿಡ್ತೀನಿ ನಾನು ಮತ್ತೆ ನಿನ್ಗೇನೇ ಕೇಳ್ಬೇಕಂತ ಅನ್ಸುದ್ರು ಅಷ್ಟೇ ನನ್ನನ್ನ ಕೇಳು ದಿನಾ ಫೋನ್ ಮಾಡಿ ನಿನ್ನನ್ನ ವಿಚಾರ್ಸ್ಕೊತಾ ಇರ್ತೀನಿ ನಾನು ಗೊತ್ತಮ್ಮ ನಂಗೆ ನೀನ್ ನನ್ನನ್ನ ತುಂಬಾ ವಿಚಾರ್ಸ್ಕೊತೀಯಾ ಅಂತ ಅದಿಕ್ಕೆ ನನ್ಗೇನು ಭಯ ಇಲ್ಲ ಕಣಮ್ಮ ಧೈರ್ಯವಾಗಿ ಒಪ್ಕೊಂಡಿದ್ದು ಮತ್ತೆ ಅಲ್ಲಿ ಏನಾದ್ರೂ ಸಮಸ್ಯೆ ಬಂದ್ರು ನೀನ್ ನನ್ಗೆ ಪರಿಹಾರ ಏನು ಅಂತ ತಿಳಿಸ್ಕೊಡ್ತೀಯಾ ಅಷ್ಟೇ ಸಾಕು ನನ್ಗೆ ಧೈರ್ಯವಾಗಿ ಜೀವನ ಮಾಡ್ತೀನಮ್ಮ ನೀನ್ ಹೀಗೆ ಹೀಗೆ ಧೈರ್ಯವಾಗಿರ್ಬೇಕು ಎಂತದೇ ಕಷ್ಟ ಬರ್ಲಿ ಹೆದ್ರು ಬೇಡ ನಾ ನಿನ್ಗೆ ಇವೆಲ್ಲ ಹೇಳೋ ಅವಶ್ಯಕತೆನೇ ಇಲ್ಲ ನಿನ್ಗೆ ಎಲ್ಲ ಚೆನ್ನಾಗಿ ಗೊತ್ತು ಏನೇ ಕಷ್ಟ ಬಂದ್ರು ಹೆದ್ರಶ ಶಕ್ತಿ ನಿನಗಿದೆ ಆದ್ರೂ ತಾಯಿಯಾಗಿ ಹೇಳ್ಬೇಕಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ಕಂದ ನೀವೇನು ಯೋಚನೆ ಅಮ್ಮ ನಾನ್ ನೋಡ್ಕೊಳ್ತೀನಿ ಹಾ ನಿಂಗಿರೋ ಒಳ್ಳೆ ಬುದ್ಧಿ ನಿನ್ ತಂಗಿಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅವಳು ಯಾರನ್ನ ಮದ್ವೆ ಮಾಡ್ಕೋತಾಳೋ ಏನೋ ಅವಳನ್ ಮದ್ವೆ ಮಾಡ್ಕೊಳೋ ಹುಡುಗ ಎಲ್ಲಿದ್ದಾನೋ ಏನೋ ಅಪ್ಪ ಅವ್ಳು ಕೊಡೋ ಕಷ್ಟಗಳನ್ನ ಅದ್ ಹೇಗ್ ಸಹಿಸ್ಕೋತಾನೋ ಏನೋ ಏನಾಗಲ್ಲ ಸುಂದಿರಮ್ಮ ಅವಳಿಗೂ ಆದಷ್ಟು ಬೇಗ ಮದ್ವೆ ಆಗೇ ಆಗತ್ತೆ ಅವಳು ಒಪ್ಕೊಂಡೇ ಒಪ್ಕೋತಾಳೆ ಹಾ ಯಾವಾಗ ಒಪ್ಕೋತಾಳೋ ಗೊತ್ತಿಲ್ಲ ನಿನ್ನ ನೋಡಾದ್ರೂ ಅವ್ಳು ಕಲ್ತ್ಕೊಂಡು ಒಪ್ಕೊಂಡ್ರೆ ಸಾಕು ನನ್ಗೆ ಹಾ ಹೋಗ್ಲಿ ಬಿಡಮ್ಮ ಸರಿ ನೆಡಿ ನಾನ್ ನಿಂಗೆ ಇವತ್ತು ಕೈ ತುದು ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ ಹೌದಾ ಅಮ್ಮ ಕೈ ತುತ್ತಾ ಹೌದು ಮಗಳೇ ನೀನು ಇರೋದೇನೋ ಒಂದು ತಿಂಗಳು ಅದಲ್ಲದೆ ನಾನೇನು ಕೈ ತುತ್ತ ಕೊಟ್ಟು ತುಂಬ ದಿನಗಳೇ ಆಗಿದೆ ಅಲ್ವಾ ನೀವೆಲ್ಲ ದೊಡ್ಡೋರಾದ್ಮೇಲೆ ನಾನು ಕೈ ತುತ್ತು ಕೊಡೋದೇ ಬಿಟ್ಬಿಟ್ಟಿದ್ದೀನಿ ಆದರೆ ಈಗ ನನ್ನ ಮಗಳು ಬೇರೆ ಮನೆಗೆ ಹೋಗ್ತಾ ಇದ್ದಾಳೆ ಮತ್ತೆ ನಾನು ಇಂಥ ಚಾನ್ಸ್ಗಳನ್ನ ಮಿಸ್ ಮಾಡ್ಕೊಂಡ್ರೆ ಸರಿ ಹೋಗೋದಿಲ್ಲ ಅದಕ್ಕೆ ನನ್ನ ಮಗಳು ನನ್ಗೆ ಯಾವಾಗ್ಲೂ ಪುಟ್ಟು ಮಗಳೆ ಈ ಪುಟ್ಟ ಮಗಳಿಗೆ ಇವತ್ತು ನಾನು ಕೈ ತೊಡ್ಬೇಕು ಅಂತ ಆಸೆ ಆಗಿದೆ ಬಾ ಹೋಗೋಣ ಒಟ್ಟೆ ತುಂಬಾ ಊಟ ಮಾಡುವಂತೆ ಸರಿಯಮ್ಮ ಆ ರಮೀನೂ ಕರೀಲ ಹಾ ಅವಳು ಹೇಳ್ದೆ ಊಟ ಮಾಡಿಸ್ತೀನಿ ಬಾರೆ ಅಂತ ಹೋಗಮ್ಮ ಏನಮ್ಮ ನೀನು ನಾನಿಷ್ಟು ದೊಡ್ಡೋಳಾಗಿದ್ಯಾ ಇವಾಗ ಊಟ ಮಾಡಿಸ್ತೀನಿ ಅಂತ ಹೇಳ್ತಿದ್ಯಲ್ಲ ನಾನು ಚಿಕ್ಕ ಹುಡುಗಿನ ಅಂತ ಹಿಂಗ್ ಹಂಗೆ ಮಾತಾಡ್ಬಿಡ್ಳು ಬಿಡು ಅವ್ ವಿಷಯ ಊಟ ಅವಳು ಹೇಳಿ ನಿನ್ ಊಟ ಮಾಡಿಸ್ತೀನಿ ನಾನು ಹ್ಮ್ ಸರಿನಮ್ಮ ಆಯ್ತು ಏ ರಮ್ಯಾ ಏನ್ ಯಾವಾಗಲೂ ಇಪ್ಪತ್ನಾಲ್ಕ ಗಂಟೆ ಫೋನ್ ಇಟ್ಕೊಂಡು ಕೂತಿರ್ತಿಯ ನೀನು ಬಾ ಇಲ್ಲಿ ಇದ್ ಬಾ ಊಟ ಮಾಡೋವಂತೆ ಬಾರೆ ಅಮ್ಮ ನಾನು ಹೇಳಿಲ್ವಾ ಅವಾಗ್ಲೇನೆ ನನಗ್ ಬೇಡ ನಾನು ಬೇಕಾದ್ರೆ ನಾನು ಊಟ ಮಾಡ್ತೀನಿ ಏ ಬಾರೇ ರಮ್ಯಾ ಅಕ್ಕನ ಜೊತೆ ಕುತ್ಕೊಂಡು ಒಂದ್ ಎರಡ್ ತುತ್ತಿನ ಬಾ ಅವಳ ಪಾಪ ಇನ್ ಎಷ್ಟಿನ ಇರ್ತಾಳೆ ಆಮೇಲೆ ನೋಡು ನಿನ್ಗೆ ಬೇಜಾರಾಗುತ್ತೆ ಇಲ್ಲ ಹೋಗಮ್ಮ ನನಗೇನ್ ಬೇಜಾರಾಗುದಿಲ್ಲ ಅವಳು ಈ ಮನೇಲಿ ಇದ್ರು ಒಂದೇ ಇಲ್ಲಿದ್ರು ಒಂದೇ ನನಗೇನು ಅನ್ಸೋದಿಲ್ಲ ಕೊಬ್ಬು ಕೊಬ್ಬು ಇವಳಿಗೆ ಪ್ರೀತಿಯಿಂದ ಕರೆದ್ರೆ ಹೀಗ ಮಾತಾಡೋದು ಬಾರಮ್ಮ ಕಾವ್ಯ ಬಾ ನಿನ್ಗೆ ಊಟ ಮಾಡಿಸ್ತೀನಿ ಬಾ ನಮ್ ಗೌರಿ ಕೊಟ್ಟಿರೋ ಹಾಲಲ್ಲಿ ಬೆಣ್ಣೆ ಮಾಡಿದ್ದೆ ಊಟಕ್ಕೆ ಬೆಣ್ಣೆ ಹಾಕಿದೀನಿ ಜಾಸ್ತಿ ಅವಳಿಗೆ ತಿನ್ನು ಅದೃಷ್ಟ ಬಾ ಬಾ ಇರೋ ಬೆಣ್ಣೆನಾ ಬೆಣ್ಣೆನೆಲ್ಲ ಈ ಅಮ್ಮ ಆಮೇಲೆ ನನಗೆ ತಗೋಳಮ್ಮ ಕಾವ್ಯ ತಿನ್ನು ಇನ್ನು ಒಳಗಡೆ ಎತ್ತಿಟ್ಟಿದೀನಿ ಅವಳಿಗೆ ಸುಮ್ಮನೆ ಹೇಳಿದ್ದ ಬೆಣ್ಣೆ ಇಷ್ಟ ಇರೋದು ಅಂತ ಎತ್ತಿಟ್ಟಿದ್ದೀನಿ ಅವಳಿಗುನು ನನಗ್ ಗೊತ್ತಮ್ಮ ನೀತಿರ್ತೀಯ ಅಂತ ನೀನು ನಿನ್ನಿಬ್ರು ಮಕ್ಕಳನ್ನು ಸಮವಾಗಿ ನೋಡ್ತೀಯ ಅಂತ ನನಗ್ ಗೊತ್ತು ಆದ್ರೆ ಆ ರಮ್ಯಾ ಅರ್ಥನೇ ಮಾಡ್ಕೊಳಲ್ಲಮ್ಮ ಮಾಡ್ಕೋತಾಳೆ ಮಾಡ್ಕೋತಾಳೆ ಅವ್ಳಿಗೆ ಸ್ವಲ್ಪ ಸಮಯ ಬೇಕು ಅವಳಿಗೂ ಕೂಡ ನಾಳೆ ಆಗೇ ಆಗತ್ತಲ್ವ ಅವಾಗ ಅವಳಿಗೂ ಕೂಡ ಇದೇ ರೀತಿನೇ ಇದೇ ರೀತಿನೇ ಪ್ರೀತಿ ಮಾಡಿ ಕಳ್ಸದ್ ನಾನು ನಮ್ ನಮ್ ಅಮ್ಮ ನಿನ್ ಕೈ ತುತ್ತು ಅಮೃತ ಬೆಣ್ಣೆ ಹಾಕಿದ್ದೀನಲ್ಲಮ್ಮ ಅದಕ್ಕೆ ಇಲ್ಲ ಅಮ್ಮ ನಿಜ ಹೇಳ್ಬೇಕು ಅಂದ್ರೆ ನೀನು ಬೆಣ್ಣೆ ಹಾಕಿಲ್ಲ ಅಂತ ನೀನು ನೀನ್ ಬರೀ ಅನ್ನಕ್ಕೆ ಖಾರದ ಪುಡಿ ಬಾ ನೀನು ತಯಾರೇ ತಿಂದ್ರೆ ಅದು ಅಮೃತನೇ ಅಮ್ಮ ಅಬ್ಬಾ ಮಗಳ ಏನು ಮಾತು ಕಲ್ತ್ಬಿಟ್ಟಿದ್ಯಾ ನೀನು ಖಾರದ ಪುಡಿಯನ್ನ ಅಮೃತನಾ ಹೌದಮ್ಮ ನೀನು ಪ್ರೀತಿಯಿಂದ ವಿಷ ಕೊಟ್ರೂನು ಅದು ಅಮೃತನೇ ಅಬ್ಬಾ ಏನ್ ಡೈಲಾಗ್ ಹೊಡಿತಾಳೆ ಇವಳು ಈ ತರ ಡೈಲಾಗ್ ಹೊಡೆದು ಹೊಡ್ದಿನಿ ಅಮ್ಮನ್ನ ಬುಟ್ಟಿಗೆ ಇವಳು ನನ್ನನ್ ಬಿಟ್ಟು ಬೆಣ್ಣೆ ಹಾಕಿರೋ ಅನ್ನ ಸಾಂಬನ ಇವಳು ಮಾತ್ರ ತಿನ್ ಖಾಲಿ ಮಾಡ್ಬೇಕು ಅನ್ಕೊಂಡಿದಳ ಅದಕ್ಕೆ ನಾನು ಅವಕಾಶನೇ ಮಾಡ್ಕೊಡೋದಿಲ್ಲ ನಾನು ಹೋಗಿ ಕೇಳ್ತೀನಿ ತಗೋ ಮಗಳ ಇನ್ನೊಂದು ತಿನ್ನು ಬೇಡಮ್ಮ ಸಾಕು ಇಲ್ಲ ಮಗಳ ತಿನ್ನು ಸರಿಯಮ್ಮ ನೀನು ತಿನ್ನು ನಾನು ತಿಂತೀನಿ ಸರಿ ಆಯ್ತು ರಮ್ಯಾ ಯಾಕೆ ಯಾಕೆ ತಗೊಂಡೆ ಊಟ ಯಾಕ ಸಾಕು ಇಷ್ಟೊತ್ ಕಂಟ ನಿನ್ ಮಗ್ ತಿನ್ಸಿದ್ಯಲ್ಲ ಸಾಕಾಗಿಲ್ವೇನು ಏ ಯಾಕೆ ಹಂಗಂತ ಕೂಡ ಇನ್ನೊಂಚೂರು ತಿನ್ನಿಸ್ತೀನಿ ನಮ್ಮ ನಿನ್ನ ಬಿಟ್ರೆ ಬರ ಊಟನೆಲ್ಲ ಅವಳಿಗೆ ತಿನ್ಸಿಬಿಡ್ತೀಯ ನಾನೇನ್ ಲೆಕ್ಕಕ್ಕೆ ಇಲ್ವಾ ನಿನಗೆ ಏಯ್ ಅಲ್ಲ ಕಣೆ ಕಣಿರಮ್ಯಾ ಅವ್ನ ಕರ್ತೆ ಬಾ ನೀನು ಊಟ ಮಾಡು ತಿನ್ಸ್ತೀನಿ ಅಂತ ನೀನೆ ತಾನೆ ಕೊಂಕು ಚೇಷ್ಟ ಆಡಿದ್ದು ನೀನ್ ಹೇಳ್ಬೇಕಿತ್ತು ಇದಕ್ಕೆ ಬೆಣ್ಣೆ ಹಾಕಿದ್ದೀನಿ ಅಂತ ನೀನ್ ಹೇಳ್ಲಿಲ್ಲ ಅದಕ್ಕೆ ನಾನ್ ಬರ್ಲಿಲ್ಲ ಅದು ಅಲ್ಲದೆ ನೀನೇ ನನಗ್ ತಿನ್ಸೋದ್ ಬೇಡಮ್ಮ ದೇವ್ರು ನನಗೆ ಎರಡು ಕೈ ಕೊಟ್ಟಿದ್ದಾನೆ ನಾನೇ ತಿಂತೀನಿ ಹ್ಮ್ ಬರ ಬೆಣ್ಣೆನೆಲ್ಲ ಹಾಕಿ ಅವಳೊಬ್ಳಿಗೆ ತಿನ್ಸ್ಬಿಡು ನಾನೇನ್ ಪಾಪ ಮಾಡಿದೀನಿ ಹೆಂಗೆ ಎತ್ಕೊಂಡು ಹೋಗ್ಬಿಡ್ಲು ತಟ್ಟೆನ ಹೋಗ್ಲಿ ಬಿಡಮ್ಮ ಅವಳು ತಿನ್ಲಿ ಹೀಗೋ ನನ್ಗೆ ಹೊಟ್ಟೆ ತುಂಬಿತ್ತು ತುಂಬಿರಮ್ಮ ನೀನು ನಾನು ಇನ್ನೊಂದ್ ಎರಡ್ ನಿನ್ ತಿನ್ಸ್ಬೇಕಿತ್ತು ಬೇಡ ಬಿಡಮ್ಮ ತಿನ್ಕೊಳ್ಳಿ ಬಿಡ ಅವಳೆ ನಿನ್ ಬೆಣ್ಣೆ ಎಲ್ಲ ಇದಕ್ಕೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟಲ್ಲ ಅದಿಕ್ಕೆ ಬಿಟ್ಟನ ಬಿಡ್ತಾಳ ಅವಳು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬಿಡಿ ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ದೇನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ನಾವು ನಿಮಗೋಸ್ಕರ ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ಬಿಟ್ಟು ಹಾಕ್ತಾ ಇದ್ದೀವಿ ದಯವಿಟ್ಟು ನೋಡಿ ಮತ್ತೆ ನಾವು ಹಾಕುವಂತ ವಿಡಿಯೋಸ್ನ ತಪ್ಪದೇ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ಶೇರ್ ಮಾಡಿ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಬಾಯ್